ಅಂಬೇಡ್ಕರ್ಗೆ, ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಗೆ, ಭಾರತ ರತ್ನ ಅಂಬೇಡ್ಕರ್, ಭಾರತ ರತ್ನ ಅಂಬೇಡ್ಕರ್, ವಿಶ್ವ ಮಾನವ ಅಂಬೇಡ್ಕರ್, ವಿಶ್ವ ಚೇತನ ಅಂಬೇಡ್ಕರ್, ಮಹಿಳಾವಾದಿ ಅಂಬೇಡ್ಕರ್, ಕಾನೂನು ಪಂಡಿತ ಅಂಬೇಡ್ಕರ್. ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೈ ಭೀಮ್ ಬೋಲೋ, ಜೈ ಭೀಮ್ ಬೋಲೋ, ಜೋರ್ ಸೆ ಬೋಲೋ, ಪ್ಯಾರ್ ಸೆ ಬೋಲೋ, ಜೈ ಭೀಮ್. ಜೈ ಭೀಮ್. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಲಕ್ಷ್ಮೀನಾರಾಯಣ ಕೇಳಿ,
ಆಕ್ರಿ ಅವನಿಗೆ ಬೇಡಿ,
ಲಕ್ಷ್ಮೀನಾರಾಯಣ ಕೇಳಿ,
ಆಕ್ರಿ ಅವನಿಗೆ ಬೇಡಿ,
ಲಕ್ಷ್ಮೀನಾರಾಯಣ ಕೇಳಿ.
ಆಕ್ರಿ ಅವನಿಗೆ ಬೇಡಿ.
ಅವ್ರಿಗೆ ಕುಮ್ಮಕ್ಕು ಕೊಡ್ತಿರುವವ್ರಿಗೆ ಯಾಕ್ರಿ ಧಿಕ್ಕಾರ?
ಧಿಕ್ಕಾರ.
ಕಲ್ಲುಬಾಳು ಗ್ರಾಮ
ಟ್ವೆಂಟಿ ಪಿ ಡಿ ಒ ಲಕ್ಷ್ಮೀ ನಾರಾಯಣಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಫೋರ್ ಟ್ವೆಂಟಿ ಲಕ್ಷ್ಮೀ ನಾರಾಯಣಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ,
ಎಲ್ಲಿ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ.
ಅಯ್ಯಯ್ಯೋ, ಎಲ್ಲಿ ತನಕ ಹೋರಾಟ?
ಅನ್ಯಾಯ. ಗೆಲ್ಲೋವರೆಗೂ ಹೋರಾಟ, ಗೆಲ್ಲೋವರೆಗೂ ಹೋರಾಟ.
ಎಲ್ಲಿ ತನಕ ಹೋರಾಟ? ಮಂಜಣ್ಣ ಲಕ್ಷ್ಮೀನಾರಾಯಣ ವಜಾಗೊಳಿಸಬೇಕು, ವಜಾಗೊಳಿಸಬೇಕು.
ವಜಾಗೊಳಿಸ್ಬೇಕು, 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 ವಜಾಗೊಳಿಸ್ಬೇಕು,
ಪಿ ಡಿ ಒ ವಜಾಗೊಳಿಸಬೇಕು, ವಜಾಗೊಳಿಸಬೇಕು.
ವಜಾಗೊಳಿಸ್ಬೇಕು, ವಜಾಗೊಳಿಸ್ಬೇಕು. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಏತಕ್ಕಾಗಿ ಹೋರಾಟ? ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಮಂಜೂರ್ಗೆ ನ್ಯಾಯ ಸಿಗೋ ಹೋರಾಟ. ಏತಕ್ಕಾಗಿ ಹೋರಾಟ?
ಮಂಜು ಅವರಿಗೆ ನ್ಯಾಯಕ್ಕಾಗಿ ಹೋರಾಟ, ಮಂಜು ಅವರಿಗೆ ನ್ಯಾಯ ಸಿಗೋವರೆಗೂ ಹೋರಾಟ, ಮಂಜು ಅವರಿಗೆ ನ್ಯಾಯ ಸಿಗೋವರೆಗೂ ಹೋರಾಟ, ಮಂಜು ಅವರಿಗೆ ನ್ಯಾಯ
ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ?
ಮಂಜು ಅವರಿಗೆ ನ್ಯಾಯ ಸಿಗೋವರೆಗೂ ಹೋರಾಟ.
ಬಲ ಭಾರತ್ ಮಾತಾಕ್ಕೆ, ಬಲ ಭಾರತ್ ಮಾತಾಕ್ಕೆ, ಜೈ ಭೀಮ್.
ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಜೈ ಭೀಮ್. ಈ ದಿನ ವಿಚಾರ ಏನಂತಂದ್ರೆ, ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಸದಸ್ಯನಾದ ಮಂಜುನಾಥ್ ಆರ್ ನನ್ನ ಒಂದು ಮನವಿಯನ್ನ ನಾನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘ ರಾಜ್ಯ ಸಮಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಮತ್ತು ರಾಜ್ಯ ಮಹಿಳಾ ಘಟಕರಿಗೆ ಕೊಟ್ಟಿದ್ದೀನಿ. ಏನಂತಂದ್ರೆ, ನನಗೆ ಪಂಚಾಯತಿನಲ್ಲಿ ಸಾಮಾನ್ಯ ಸಭೆಯಲ್ಲಿ ಬಹಿಷ್ಕಾರ ಅನ್ನೋ ವರ್ಡನ್ನ ಉಪಯೋಗಿಸಿರ್ತಾರೆ.
ಯಾವ ಪಂಚಾಯತಿಯಲ್ಲಿ ಸರ್?
ಅದನ್ನ ಸರ್ ಕಲ್ಲುಬಾಳು ಗ್ರಾಮ ಪಂಚಾಯತಿ ಆನೇಕಲ್ ತಾಲೂಕಿಗೆ ಬರುತ್ತೆ. ಸೊ ಅದರಲ್ಲಿ ಈ ಮೀಟಿಂಗ್ ಪ್ರೊಸೀಡಿಂಗ್ಸ್ ನಡಿಬೇಕಾದಾಗ ಸ್ವಲ್ಪ ಗೊಂದಲಗಳಾಗ್ತವೆ. ಆ ಗೊಂದಲಗಳಾದಾಗ ಒಂದಷ್ಟು ಜನ ಸೇರಿ ಏನೋ ಪಿ ಡಿ ಒ ಕಡೆಯಿಂದ ಕೆಲವು ಸದಸ್ಯರುಗಳೆಲ್ಲನೂ ಸೇರಿ ಒತ್ತಡ ಮಾಡಿ ಅವ್ರಿಗೆ ನನ್ನನ್ನು ಸಭೆ ಇಂದ ಎಲ್ಲ ಸಭೆ ಮತ್ತು ಸಮಿತಿಗಳಿಂದ ಶಾಶ್ವತವಾಗಿ ಬಹಿಷ್ಕಾರ ಮಾಡಬೇಕು ಅಂತ ಒಂದು ಶಬ್ದನ ಉಪಯೋಗಿಸಿರ್ತಾರೆ. ಅದು ಅದನ್ನ ನಾನು ಮೊನ್ನೆ ಡಿ ಸಿ ಆರ್ ಇ ಏನು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯಕ್ಕೆ ಕಂಪ್ಲೇಂಟ್ ಮಾಡಿರ್ತೀನಿ, ಮತ್ತೆ ಜಿಗಣಿ ಸ್ಟೇಷನ್ಗೂ ಕಂಪ್ಲೇಂಟ್ ಮಾಡಿರ್ತೀನಿ.
ಅಪ್ಪಿ ವಾಯ್ಸ್ ಬರ್ತಾಯಿಲ್ಲ ಕಣ. ವೈರ್ ಬಿಡಲ್ಲ ಕೆಳಗಡೆ. ಹಾಂ.
ಆಗಿದ್ದಂಥ ವಿಕಾಸ್ ಅವರು ಏನು ಕ್ರಮ ತಗೊಂಡಿರಲ್ಲ. ಆಮೇಲೆ ಎಸ್ ಪಿ ಆಫೀಸ್ಗೂ ಕೊಟ್ಟಿರ್ತೀನಿ. ಆಮೇಲೆ ಇದಕ್ಕೆ ಡಿ ಸಿ ಆರ್ ಇದ್ದವರು ಎನ್ಕ್ವೈರಿ ಮಾಡಿ ಒಂದು ನಾಲ್ಕೈದು ಸರಿ ಕರೆದಿದ್ದಾರೆ. ಎಲ್ರೂ ತಪ್ಪಾಗಿದೆ ಅಂತ ಒಂದು ರಿಕ್ವೆಸ್ಟ್ ಮಾಡಿದ್ದಾರೆ. ನನಗೆ ಅದಲ್ಲ, ಬಹಿಷ್ಕಾರ ಅನ್ನೋ ಶಬ್ದನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇಂಥ ಏನು ಸಮಾಜ ಇಷ್ಟೊಂದು ಸ್ಪೀಡವಾಗಿ ಮುಂದುವರೆದಿರುವಾಗನೂ ಆ ಥರ ಶಬ್ದಗಳನ್ನ ಪಂಚಾಯತಿ ರೆಜುಲೇಷನ್ ಬುಕ್ಗಳನ್ನಲ್ಲಿ ಉಪಯೋಗಿಸೋದು ನನಗೆ ಯಾಕೋ ಭಾಳ ನೋವುಂಟು ಮಾಡ್ತು. ಅದಕ್ಕಾಗಿ ನಾನು ನಮ್ಮ ಈಗಿನ ಆನೇಕಲ್ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ನಮ್ಮ ಅಧ್ಯಕ್ಷರಾದಂಥ ಕೃಷ್ಣಪ್ಪ ಅವರು, ಮರ್ಸೂರ್ ಡಾಕ್ಟರ್ ಮರ್ಸೂರ್ ಕೃಷ್ಣಪ್ಪ ಅವ್ರನ್ನ ಭೇಟಿ ಮಾಡಿ ನಾವು ಒಂದು ನಮ್ಮ ನೋವನ್ನು ಅವ್ರಿಗೆ ತೋಡ್ಕೊಂಡಾಗ ಅವರು ಬನ್ನಿ ನಿಮ್ಮ ಜೊತೆ ನಾವಿದ್ದೀವಿ, ಈ ಕಾಲದಲ್ಲೂ ಬಹಿಷ್ಕಾರ ಅನ್ನೋ ವರ್ಡನ್ನು ಉಪಯೋಗಿಸ್ಬಾರ್ದು, ಬೇಕಾದ್ರೆ ಅವರು ನಿಮ್ಮ ನಡವಳಿಕೆ ಸರಿಲ್ಲ ಅಂದಾಗ ನಿಮ್ಮ ವಿರುದ್ಧವಾಗಿ ಒಂದು ಆಫೀಸ್ಗೆ ತಾಲೂಕ್ ಪಂಚಾಯತಿಗೋ ಜಿಲ್ಲಾ ಪಂಚಾಯತಿಗೋ ಒಂದು ಲೆಟರ್ ಬರಿಬೋದಾಗಿತ್ತು. ಬಹಿಷ್ಕಾರ ಅನ್ನೋ ಶಬ್ದನ ಉಪಯೋಗಿಸಿರೋದು ಬಹಳ ತಪ್ಪಾಗಿದೆ. ಅದರ ಬಗ್ಗೆ ನಿಮಗೆ ನಾವಿದ್ದೀವಿ, ನಿಮ್ಮ ಜೊತೆ ನ್ಯಾಯ ದೊರಕಿಸ್ತೀವಿ. ಮತ್ತೆ ಇದು ಈ ರಾಜ್ಯದಲ್ಲಿ ಎಲ್ಲೂ ರಿಪೀಟ್ ಆಗದಿದ್ದಂಗೆ ನಾವು ನೋಡ್ಕೊಂತೀವಿ. ನೀವು ನಾನು ಅದರಲ್ಲೂ ನಾನು ಮೀಸಲು ಕ್ಷೇತ್ರದಿಂದ ಗೆದ್ದು ಬಂತಿರೋದ್ರಿಂದ ನನಗೆ ಬಹಿಷ್ಕಾರ ಅಂತ ಹೇಳ್ತಾರೆ. ಮತ್ತೆ ನನ್ನ ಏನು ನಾನು ಎಲ್ಲಿ ವಾರ್ಡಲ್ಲಿ ಗೆದ್ದಿದ್ದೀನೋ ಅಲ್ಲಿಗೆ ನನಗೆ ನನ್ನ ಏನು ಕಾಲೋನಿಗಳಿದೆ ಅವುಗಳಿಗೆ ಅನುದಾನನೇ ಕೊಟ್ಟಿಲ್ಲ. ಈಗೇನು ಟ್ವೆಂಟಿ ಫೈವ್ ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅಂತ ಹೇಳ್ತಿದ್ದಾರೆ, ಅದಕ್ಕೆ ಯಾವುದಕ್ಕೂ ಅನುದಾನ ಕೊಟ್ಟಿಲ್ಲ. ಬೇಕಾದ್ರೆ ಈಗಲೂ ರೆಜುಲೇಷನ್ ಕಾಪಿ ಇದೆ, ಅದನ್ನು ಕೊಡ್ತೀನಿ. ಅದ್ರಲ್ಲಿ ನೋಡಿ ಯಾವುದೇ ಒಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮನೆಗಳಿಲ್ದಿರೋ ಕಡೆ ಎಲ್ಲ ಗ್ರಾಂಟ್ ಕೊಟ್ಟಿದ್ದಾರೆ, ನಮಗೆ ತಲುಪಲಿಲ್ಲ. ಅದೊಂದು ನನಗೆ ಬಹಳ ಬೇಜಾರಾಗಿದೆ. ಮತ್ತೆ ಆ ಬಹಿಷ್ಕಾರ ಅನ್ನೋ ವರ್ಡ್ನ ರೆಜುಲೇಷನ್ ಬುಕ್ಕಲ್ಲಿ ಹಾಕಿದ್ದಾರೆ. ಕೂಡಲೇ ಆ ರೆಜುಲೇಷನ್ ಮಾಡಿರೋಂಥ ಅಧಿಕಾರಿನ ಮತ್ತೆ ಅದರ ರೆಜುಲೇಷನ್ ಮಾಡೋಕ್ಕೆ ಸಪೋರ್ಟ್ ಮಾಡಿದಂಥ ಸಂಬಂಧಪಟ್ಟ ಅಧ್ಯಕ್ಷರು, ಉಪಾಧ್ಯಕ್ಷರನ್ನ ಮತ್ತೆ ಅದಕ್ಕೆ ಆ ರೆಜುಲೇಷನ್ಗೆ ಯಾರ್ಯಾರು ಸಹಿ ಮಾಡಿದ್ದಾರೆ ಅವ್ರನ್ನ ವಜಾಗೊಳಿಸ್ಬೇಕು.
ಬೇಡ ಕೈಯಪ್ಪ.
ಮತ್ತೆ ಇವರು ಪಿ ಡಿ ಒ ಮೇಲೆ ಶಿಸ್ತು ಕ್ರಮ, ಕಾನೂನು ರೀತಿಯ ಶಿಸ್ತು ಕ್ರಮ ಜರುಗಿಸ್ಕೊಬೇಕಂತ ಹೇಳಿ ನಾನು ಈ ಮೂಲಕ ತನ್ನ
ಅಲ್ಲ ಸರ್, ಆ ರಿಜಿಸ್ಟರ್ಡ್ ಕಾಪಿಯಲ್ಲಿ ಮಹಿಳೆಯರ ಮೇಲೆ ಏನು ಏನು ಅವ- ಅವಾಚ್ಯ ಶಬ್ದ ನಿಲ್ಸಿದ್ರ ಪ್ಲಸ್ ಇನ್ನೂ ಏನು ಸಾಕಷ್ಟು ನಿಮ್ಮ ಮೇಲೆ ಕೂಡ ಎಫ್ I R ಆಗಿದೆ ಸರ್ ಈ
ನಿಮ್ಮ ಮೇಲೆ ಎಫ್ I R ಆಗಿದೆ ಅಂತ.
ಹಾ ಈಗ ಇದೇನಾಗಿದೆ, ಮಹಿಳೆಯರಿಗೆ ನನಗೆ ನನ್ನ ಸದಸ್ಯನಾಗಿದ್ದು ಕೆಲವು ನನಗೆ ಸದಸ್ಯರು ಮಹಿಳಾ ಸದಸ್ಯರು ಸರಿಯಾದ ಹೆಸರೇ ಗೊತ್ತಿಲ್ಲ.
ಸಂಬಂಧಪಟ್ಟಾಗೆ.
ನಾನು ಅವ್ರನ್ನೇನಾದ್ರೂ ನೀವು ಬೇಕಾದ್ರೆ ಇಂಡಿವಿಜುವಲ್ ಆಗಿ ಅವ್ರನ್ನ ಕೇಳ್ಕೊಳ್ಳಿ ಹೋಗಿ.
ವಾಯ್ಸ್.
ನಾನು ಅವ್ರನ್ನ ಯಾರನ್ನೂ ಅಕ್ಕ ಅನ್ನೋ ಒಂದು ವರ್ಡ್ ಬಿಟ್ರೆ ಬೇರೆ ಅವ್ರ ಹೆಸರುಗಳೇ ಕರೆಯೋದಿಲ್ಲ ನಾನು. ನನ್ಗೆ ಯಾರು ಸರಿಯಾಗಿ ಗೊತ್ತಿಲ್ಲ, ನಾನು ಹೊಸ್ದಾಗಿ ಹೋಗಿದ್ದೀನಿ, ಅವರು ಎಲ್ಲ ಹೊಸ್ದಾಗಿ ಬಂದಿದ್ದಾರೆ. ಆಮೇಲೆ ಈ ಗಲಾಟೆ ಇಪ್ಪತ್ತ್ಮೂರು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆದಾಗ ಅದು ಒಂದು ಒಂದೂವರೆ ತಿಂಗಳ ಸುಮ್ಮನೆ ಇರ್ತಾರೆ. ನಾನು ಆಮೇಲೆ ಹೋಗಿ ಯಾರೋ ಒತ್ತಡ ರಾಜಕಾರಣಿಗಳನ್ನ ಹಿಡಿದು ಸ್ಟೇಷನ್ಗೆ ಫೋನ್ ಮಾಡಿ ಸ್ಟೇಷನ್ ಕಡೆಯಿಂದ ಒಂದು ಎಫ್ ಐ ಆರ್ ಮಾಡಿದ್ದಾರೆ. ಸೊ ನಾನು ಅದ್ರ ಅದನ್ನ ನಾನು ಕೋರ್ಟಲ್ಲಿ ಹೋಗಿ
ಇರಿ ಇರಿ, ಒಂದು
ಅವ್ರ ಹೆಸರೇನು?
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಲಕ್ಷ್ಮೀನಾರಾಯಣ್ ಲಕ್ಷ್ಮೀನಾರಾಯಣ್ ಇಲ್ಲ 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 ಈಗ ಈಗಲೇ ಇದ್ದಾರೆ, ಪ್ರೆಸೆಂಟ್ ಇದ್ದಾರೆ ಅವರು.
ಆಗ ನೇರವಾಗಿ ಹೇಳಿ ನೀವು. ಆ ಮಾಜಿನ ಹಾಲಿನ ಯಾರು ಬಂದಿದ್ರು? ಹಾಂ, ಹಾಗಂತೇಳಿ ಅವ್ರ ಹೆಸರು ಹೇಳಿ.
ಓಕೆ ಸರ್, ಅದೇ ಹೇಳಿ ಸರ್, ಎಫ್ I R ಬಗ್ಗೆ ಹೇಳಿ ಸರ್.
ಲಕ್ಷ್ಮೀನಾರಾಯಣ್ ಆ ಎಫ್ ಐ ಆರ್ ಮಾಡಿದ್ದಾರೆ. ಅದರಲ್ಲಿ ಹಿಂಗೆ ಪಂಚಾಯತಿನಲ್ಲಿ ನಮ್ಮನ್ನ ಎದುರಿಸಿದ್ರು, ನಮ್ಮನ್ನ ಪಂಚಾಯತಿನಲ್ಲಿ ನಮ್ಮ ಕೆಲಸಗಳಿಗೆಲ್ಲ ಅಡ್ಡಿ ಬರ್ತಾರೆ, ಎದುರಿಸಿದ್ರು ಅಂತ ವಿಚಾರ ಇಷ್ಟೇ.
ಹಲೋ ಹಲೋ
ಅಲ್ಲಿ ನಡೆಯಂತ ಭ್ರಷ್ಟಾಚಾರದ ಬಗ್ಗೆ ನಾನು ಏನದು ಹಣಕಾಸು ಸಮಿತಿ ಸದಸ್ಯನಾಗಿರೋದ್ರಿಂದ ನನ್ನ ಹತ್ರ ಫಸ್ಟ್ ಬಿಲ್ಗಳು ಬರ್ತವೆ ನಮಗೆ. ಆ ಸದಸ್ಯದಲ್ಲಿ ನಾನು ಎಲ್ಲ ಚೆಕ್ ಮಾಡ್ತೀನಿ, ಪರಿಶೀಲನೆ ಮಾಡ್ತೀನಿ. ನನಗೆ ಡೌಟ್ ಬಂದಾಗ ನಾನು ಅವುಗಳನ್ನ ಪ್ರಶ್ನೆ ಮಾಡಿದಾಗ ಅವಲ್ಲಿ ಪಾ ಬಿಲ್ ಪಾಸ್ ಆಗಕ್ಕೆ ನಾನು ಕೊಡೋದಿಲ್ಲ ಅವಾಗ. ಯಾಕಂದ್ರೆ ಒಂದು ಒಂದು ನಾಲ್ಕರಿಂದ ಐದು ಚೇಂಬರ್ ಕ್ಲೀನ್ ಮಾಡೋದಕ್ಕೆ ಜೆಟ್ ಮೋಟರ್ಗಳು ಬರ್ತವೆ, ಆ ಲಾರಿಗಳು, ಅವುಗಳಿಗೆ ಕ್ಲೀನ್ ಮಾಡೋಕ್ಕೆ ಎರಡು ಲಕ್ಷ ರೂಪಾಯಿ ತಗೊಂತಾರೆ ಬಿಲ್ಲುಗಳು.
ಅಮುಕ್ಬೇಡ ಕಣ, ಕೆಳಗಡೆ ಕೆಳಗಡೆ ಅಮುಕ್ಬೇಡ ಗುರು.
ಏನೋ ಐದೇ ಚೇಂಬರ್ಗಳಿಗೆ ಜೆಟ್ಟಲ್ಲಿ ಇಟ್ಟು ಕ್ಲೀನ್ ಮಾಡೋಕ್ಕೆ. ಮತ್ತೆ ಕಾಲುವೆಗಳಿಗೆ ಪದೇ ಪದೇ ವರ್ಷದಲ್ಲಿ ಆರು ಸರಿ ಬರ್ತೈತೆ ಬಿಲ್ಲುಗಳು, ಏನೋ ಕ್ಲೀನ್ ಮಾಡಿದೀವಿ ಅಂತ ಎರಡೆರಡು ಲಕ್ಷ ಬರ್ತೈತೆ. ಪ್ರತಿ ತಿಂಗಳು ಒಂದೊಂದು ಮೆಂಬರು ಇಲ್ಲ ಅಂದ್ರೆ ಕೂಡ ಇಪ್ಪತ್ತು ಸಾವಿರ ಫ್ರೀ ತಗೊಂಬೋದು, ಅಂದ್ರೆ ಇಪ್ಪತ್ತು ಸಾವಿರ ವಿತೌಟ್ ಬಿಲ್ಲು ದುಡ್ಡು ತಗೊಂಬೋದು. ಪ್ರತಿ ತಿಂಗಳು ಇಪ್ಪತ್ತು ಇಪ್ಪತ್ತು ಸಾವಿರದ ಬಿಲ್ ತರ್ತಾರೆ. ಆಮೇಲೆ ಎಲೆಕ್ಟ್ರಿಕಲ್ಲು ಅಷ್ಟೇನೆ, ಅವರು ಟೆಂಡರ್ ಕೊಟ್ಟು ಕರೆಯೋದಿಲ್ಲ, ಹೋಗಿ ಯಾವುದೋ ಒಂದು ಅಂಗಡಿನಲ್ಲಿ ಒಟ್ಟು ರಾಶಿ ತಗೊಂಬರ್ಬೇಕು, ತಗೊಂಬರ್ತಾರೆ. ಆಮೇಲೆ ಯಾರೇ ಹೋಗಿ ಕೇಳಿದ್ರೂ ಪಂಚಾಯತಿ ಸದಸ್ಯರಲ್ದಿರ ಅವರು ಅವರು ಯಾರೋ ಹೆಣ್ಮಕ್ಳು ಬಂದಿರ್ತಾರಲ್ಲ, ಅವರು ಗಂಡಂದ್ರು ಹೋಗಿ ಕೇಳಿದ್ರೆ ಕೂಡ ಏನ್ ಬೇಕಾದ್ರೂ ಮೆಟೀರಿಯಲ್ ಕೊಟ್ಟು ಕಳ್ಸ್ಬಿಡ್ತಾ ಇದ್ದಾರೆ. ಆಮೇಲೆ ಪದೇ ಇದು ಏನದು ಬೋರ್ವೆಲ್ ಸಬ್ಮರ್ಸಿಬಲ್ ಪಂಪ್ಗಳು ಅಷ್ಟೇನೆ, ಅದನ್ನು ತಗೊಂತಾರೆ ಅವರು. ಅದನ್ನು ತಗೊಂಡು ಅದು ಎಲ್ಲೆಲ್ಲಿ ಹಾಕ್ತಾರೆ, ಏನ್ ಬಂದಿದೆ ಇದುವರೆಗೂ ಲೆಕ್ಕ ಇಲ್ಲ. ಸೊ ಹೀಗಾಗಿ ಇಂಥ ಹೌದೌದು, ಇದನ್ನ ನಾನು ಇದನ್ನ ನೇರವಾಗಿ ಹೇಳ್ತಾ ಇದ್ದೀನಿ.
ಅಂದ್ರೆ ನೀವು ಅಕ್ರಮಗಳು ಎಳಿತೀರ ಅಂತ ಹೇಳ್ಬಿಟ್ಟು ನಿಮ್ಮ ಮೇಲೆ ಉದ್ದೇಶಪೂರ್ವಕ ಇದು ಮಾಡಿದಾರಂತನಾ?
ನಾನು ಅಕ್ರಮಗಳನ್ನ ಹಿಡಿತೀನಿ, ಮತ್ತೆ ಭ್ರಷ್ಟಾಚಾರದ ವಿರುದ್ಧ ಅಲ್ಲಿ ಹೋರಾಡ್ತೀನಿ. ಅಲ್ಲಿ ಪಂಚಾಯತಿ ಸಾರ್ವಜನಿಕರ ತೆರಿಗೆ ಕಟ್ಟುವಂತ ಹಣನ ದುರುಪಯೋಗ ಪಡಿಸ್ಕೊಳಕ್ ಬಿಡೋದಿಲ್ಲ. ಆ ಕಾರಣದಿಂದ ಅವರು ನಾನು ಅಲ್ಲಿದ್ರೆ ತೊಂದರೆ ಆಗ್ತೈತೆ ಅಂತ. ಈಗ ನಾನು ಅಲ್ಲಿ ಸರಿಯಾಗಿ ನನಗೆ ಆ ಥರ ಬೇಸರ ಮಾಡಿದಾಗ, ಬಹಿಷ್ಕಾರ ಅಂದಾಗ ನಾನು ಅಲ್ಲಿ ಹೋಗ್ತಾ ಇಲ್ಲ. ಸೊ ಈಗ ಸಾಕಷ್ಟು ಯಾರಾದ್ರೂ ಅಧಿಕಾರಿಗಳಾಗ್ಲಿ ಇಲ್ಲ ಅದಕ್ಕೊಂದು ಕಮಿಟಿ ಸರ್ಕಾರ ನೇಮಿಸಿದ್ರೆ ಕೂಡ ಆ ಪಂಚಾಯತಿನಲ್ಲಿ ಇಲ್ಲ ಅಂದ್ರೆ ಕೂಡ ಒಂದು ಹತ್ತರಿಂದ ಹದಿನೈದು ಕೋಟಿ ರೂಪಾಯಿ ಏನೋ ಭ್ರಷ್ಟಾಚಾರ ಆಗಿರೋದು ನಿಮ್ಗೆ ಖಂಡಿತವಾಗ್ಲೂ ಸಿಗ್ತೈತೆ ಸರ್.
ಸರ್, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿಯಲ್ಲಿ ನಡೆದಿರುವಂಥ ರೆಸೊಲ್ಯೂಷನ್ ಕಾಪಿ ಅದು.
ಹ್ಮ್ ಹೌದೌದು
ಆಗ ಮಾಧ್ಯಮಗಳವರು ಕೂಡ ಈ ವರದಿಯನ್ನ ಮಾಡಿದ್ದಾರೆ.
ಕೆಳಗಡೆ ವೈರಮ್ಮ
ಹೌದು.
ಈಗ ಎರಡ್ ಸಾವಿರದ ಇಪ್ಪತ್ತೈದು ಒಂದು ವರ್ಷದ ನಂತರ
ಹೋಯ್ತು ಹೋಯ್ತು.
ಹಾ, ಇಶ್ಯೂ ಮಾಧ್ಯಮಗಳು ಅವಾಗ ಬರೀ ಏನ್ ಗಲ ಏನ್ ಮಾಡಿತ್ತಂದ್ರೆ, ಕಲ್ಲುಬಾಳು ಗ್ರಾಮ ಪಂಚಾಯತಿಯಲ್ಲಿ ಕೋನಸಂದ್ರ ಗ್ರಾಮದ ಸದಸ್ಯ ಮಂಜುನಾಥ್ರಿಂದ ಅಲ್ಲೇ ಅಂತ ಮಾಡಿದ್ರು ಬಿಟ್ರೆ ಬಹಿಷ್ಕಾರ ಅನ್ನೋ ಶಬ್ದನ ಯಾವ ಮಾಧ್ಯಮಗಳಲ್ಲೂ ತೋರಿಸ್ಲಿಲ್ಲ.
ಈಗ ಇಶ್ಯೂ ಏನು ಅಪ್ಡೇಟ್?
ಬೇಕಾದ್ರೆ ನೀವು ಇವಾಗ ಕ್ಲಿಪ್ಪಿಂಗ್ ತೆಗಿಸ್ ನೋಡ್ರಿ, ಯಾವ್ದು ತೋರಿಸ್ಲಿಲ್ಲ. ಆಮೇಲೆ ನಾನು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯಕ್ಕೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಅವ್ರು ಕರೆದ ಆಫೀಸರ್ ಹೇಳ್ತಾರೆ, ನೀವು ಆ ವರ್ಡ್ನ ತೆಗಿಬೇಕು ಅಂತ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಲಕ್ಷ್ಮೀನಾರಾಯಣ್ಗೆ ಹೇಳಿದಾಗ ಅವರು ಸರಿ ಸರ್ ಅಂತ ತೆಗಿತೀವಿ ಅಂತಾರೆ. ಚೇರ್ಮನ್ಗೂ ಕರೀತಾರೆ, ವೈಸ್ ಚೇರ್ಮನ್ಗೂ ಕರೀತಾರೆ, ತೆಗಿತೀವಿ ಅಂತ ಹೇಳ್ತಾರೆ, ತೆಗ್ದಿರಲ್ಲ. ಯಾಕಂದ್ರೆ ಅದು ಅಸಂವಿಧಾನಿಕ ಪದ ಆಗಿರ್ತೈತೆ. ಆ ಪದನ ಎಲ್ಲೂ ಅಷ್ಟೇನೆ ಇವನ್ ಪುಸ್ತಕಗಳಲ್ಲೂ ಕೂಡ ಬಳ ಬಳಸ್ತಾ ಇಲ್ಲ, ಯಾವ್ದು ಪಠ್ಯ ಪುಸ್ತಕಗಳಲ್ಲಿ ಆಗಿರೋದ್ರಿಂದ ನಾನು ಈ ವಿಚಾರವಾಗಿ ನನಗೆ ಮನ್ಸಿಗೆ ಬೇಜಾರಾಗಿರೋದ್ರಿಂದ ಮತ್ತೆ ನಾವು ಒಂದು ಸಾರ್ವಜನಿಕ ಹೋರಾಟದಲ್ಲಿರೋದ್ರಿಂದ ಆ- ಆ ಶಬ್ದನ ಆ ಬುಕ್ಕಿಂದ ತೆಗಿಬೇಕು. ನನ್ನನ್ನ ಬಹಿಷ್ಕಾರ ಅಂತ ಯಾರು ಹೇಳಿದ್ದಾರೆ ಆ ಅಧಿಕಾರಿ ಮತ್ತೆ ಆ ಅಧ್ಯಕ್ಷ, ಉಪಾಧ್ಯಕ್ಷರು ಮತ್ತೆ ಉಳಿದ ಸದಸ್ಯರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಈ- ಈ ನಮ್ಮ ನಿವೇದನೆನ ಒತ್ತಾಯ ಮಾಡ್ತಾ ಇದ್ದೀನಿ.
ಒತ್ತಾಯ ಮಾಡಿ
ಸರ್, ಸಾಮಾನ್ಯ ಸಾಮಾನ್ಯ ಸಭೆಯಲ್ಲಿ ಹೆಣ್ಮಕ್ಳ ಮುಂದೆ ಅವಶ್ಯಕ ಶಬ್ದಲೆಲ್ಲ ಮಾತಾಡಿದ ಅಂತೇಳಿ ವಿಡಿಯೋಸ್ ಎಲ್ಲ ಸಿ ಎಂ ವರೆಗೆ ತಲುಪಿದೆ ಅಂತೆ.
ಸರ್, ಖಂಡಿತ ನಾನಂತೂ ನೋಡ್ಲಿಲ್ಲ. ನನಗೂ ಕೊಟ್ರೆ ನನ್ನ ವರ್ಡ್ ಕೆಟ್ಟ ಮಾತುಗಳು ಒಂದೂ ಇರಲ್ಲ ಪಂಚಾಯತಿನಲ್ಲಿ. ಆ ಕ್ಷಣ ಅವತ್ತೇನು ಇಪ್ಪತ್ಮೂರನೇ ತಾರೀಕು ಎರಡನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನಾಗಿದೆಯೋ ಅವತ್ತು ನಿಂತ್ಕೊಂಡೆಲ್ಲ ಗಲಾಟೆ ಗೊಂದಲಗಳಾಗಿರೋದು ಬಿಟ್ರೆ, ನೀವು ಪ್ರತಿದಿನ ಯಾವತ್ತಾದ್ರೂ ನೋಡ್ಕೊಳ್ಳಿ, ನಾನು ಯಾವ ಹೆಣ್ಮಕ್ಳು ನಾನು ಹೇಳ್ತಿದ್ದೀನಲ್ಲ ಸರ್, ಯಾವ ಹೆಣ್ಮಕ್ಳು ಹೆಸರುಗಳು ನನಗಿನ್ನೂ ಸರಿಯಾಗಿ ಗೊತ್ತಿಲ್ಲ. ನಾನು ಎಲ್ಲಾರನ್ನೂ ಅಕ್ಕ ಅಂತಾನೆ ಬಿಟ್ರೆ ಬೇರೆ ಶಬ್ದನೇ ಉಪಯೋಗಿಸೋದಿಲ್ಲ. ಅವರು ಈಗ ಹೆಣ್ಮಕ್ಳ ಕಡೆಯಿಂದ ಕಂಪ್ಲೇಂಟ್ ಕೊಟ್ಟಾಗ ಅದು ಸ್ವಲ್ಪ ಸ್ಟ್ರಾಂಗ್ ಆಗ್ತೈತೆ ಅಂತ ಹೇಳ್ಬಿಟ್ಟು ಈ ತರ ಅದನ್ನ ಕಿರ್ಚಿದ್ದಾರೆ ಬಿಟ್ರೆ, ಯಾಕಂದ್ರೆ
ಸರ್, ಪಿಳ್ಳಪ್ಪ ಅಂತ ಸದಸ್ಯ ಕೆನ್ನೆ ಕೊಡ್ದಂತ ನಿಜ ಸರ್?
ಸರ್, ಪಿಳ್ಳಪ್ಪ ಅನ್ನೋ ಸದಸ್ಯ ನನಗೆ ಮೊದಲು ನಾನು ನನಗೆ ಆ ನನ್ನ ಶಬ್ದನ ಉಪಯೋಗಿಸ್ಬೇಕೋ ಬೇಡವಾ ಪಂಚಾಯತಿನ ಇದರಲ್ಲಿ ಇದ್ರ ನಿಮ್ಮ ಪ್ರೆಸ್ ಮೀಟಲ್ಲಿ ಗೊತ್ತಿಲ್ಲ. ಆ, ಆಯಪ್ಪ ನನಗೆ ಕೆಟ್ಟ ಮಾತು ಉಪಯೋಗಿಸ್ತಾನೆ. ಆಯಪ್ಪ ಅಧ್ಯಕ್ಷ ಅಲ್ಲ, ಏನೂ ಇಲ್ಲ. ನನಗೇನ್ ಬೇಕಾಗಿತ್ತೋ, ನನ್ನ ಒಂದು ಕುಂದುಕೊರತೆ ಗ್ರಾ ನನ್ನ ವಾರ್ಡ್ಗೆ ಏನ್ ಬೇಕಾಗಿತ್ತೋ ಮ ಅದನ್ನ ನಾನು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಹತ್ರ ಕೇಳುವಾಗ ಅವರು ನನ್ನ ಕುತ್ಕೊಂಡು ಏನೋ ಏನೋ ಒಂದು ಕೆಟ್ಟ ಮಾತು ಹೇಳಿ ಕುತ್ಕ ಅಂತ ಹೇಳ್ತಾರೆ. ನಾನು ಅವಾಗ ಯಾಕೆ ಹಂಗಂತೀಯ ಅಂತ ಹತ್ರ ಹೋದಾಗ ಮೊದಲು ಅವರೇ ನನ್ನ ಕುತ್ತಿಗೆ ಪಟ್ಟ ಹಿಡಿತಾರೆ. ನಾನು ಅವ್ರಿಗೆ ಹೊಡೆದಿಲ್ಲ, ಅವ್ರನ್ನ ದೂರಿರ್ತೀನಿ. ಬೇಕಾದ್ರೆ ನೀವು ಪರಿಶೀಲನೆ ಮಾಡಿ ನೋಡಿ, ವಿಡಿಯೋಗಳಿದೆ, ನನಗೂ ಕೊಟ್ಟಿದ್ದಾರೆ. ಸಿ ಡಿ ಏನದು ಯು ಅದೇನು ಒಂದು ಕೊಟ್ಟಿದ್ದಾರೆ ಸರ್, ನನಗೂ ಒಂದು ಸಿ ಡಿ ಕೊಟ್ಟಿದ್ದಾರೆ.
ಗಲಾಟದ ವಿಡಿಯೋನ.
ಸೊ ಅದ್ರಲ್ಲಿ
ಆ ಸಿಡಿಯಲ್ಲಿ ನೀವು ಅವಶ್ಯಕ ಶಬ್ದ ಬಳಸಿರೋದು ಏನಿಲ್ವ ಸರ್?
ನಾನು ಬ ಸರ್, ನಾನೇ ಆ ಪಂಚಾಯತಿಗೆ
ಸರ್, ಅಲ್ಲೇ ಬಿಜೆಪಿ ಒಗ್ಗಟ್ಟಿರೋದು, ನೀನು ಒಬ್ಬನ ಕಾಂಗ್ರೆಸ್ ಎಮ್ ಎಲ್ ಎ ಅಭ್ಯರ್ಥಿ ಆಗಿದ್ದನು, ನೀನು ಕಾಂಗ್ರೆಸ್ ಅಂತ ಅವರನ್ನ ನಿನ್ನ ಚೇಂಬರ್ ಆಗ್ತಾ ಇದ್ದಾರ?
ಖಂಡಿತವಾಗ್ಲೂ ಸರ್, ಇದು ರಾಜಕೀಯವಾಗಿ ಆಗಿರೋದ್ರಿಂದ ನಾನೊಬ್ಬ ಆ, ರ- ಕಾಂಗ್ರೆಸ್ ಬೆಂಬಲಿತ ಅನ್ನೋದು ಅವ್ರ ಮನೆ ತಲೆನಲ್ಲಿ ಗೊತ್ತಾಗಿದೆ. ಮತ್ತೆ ಅವರು ಎಲ್ಲರೂ ಏನದು ಆಮ್, ಆ, ಏನದು ಆ, ನಾನು ಕಾಂಗ್ರೆಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಸ್ವತಂತ್ರವಾಗಿ ಗೆದ್ದು ಬಂದಿರೋನು ನಾನು, ಇಂಡಿಪೆಂಡೆಂಟ್ ಕ್ಯಾಂಡಿಡೇಟು. ಅಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರಕ್ಕೆ ನಾನು ಯಾವ ಪಕ್ಷದವರೇ ಆದ್ರೂ ಬಿಡ್ತಾ ಇಲ್ಲ. ಅಲ್ಲಿ ಕಾಂಗ್ರೆಸ್ ಅವ್ರು ಮಾಡಿದ್ರೂ ಬಿಡ್ತಾ ಇಲ್ಲ, ಬಿಜೆಪಿ ಅವ್ರು ಮಾಡಿದ್ರೂ ಬಿಡ್ತಾ ಇಲ್ಲ. ಅಲ್ಲಿ ಎರಡೇ ಪಕ್ಷ ಐತೆ. ಆದ್ರೆ ಇದು ಅಲ್ಲಿ ಒಂದ್ ಟೀಮ್ ಇದೆ. ಈಗ ನಿಮ್ಗೆ ಗೊತ್ತಿರೋದಂಗೆ ಬಿಜೆಪಿ ಚೇರ್ಮನ್ ಅಂದ್ರೆ ಒಂದ್ ಪಂಚಾಯತಿನಲ್ಲಿ ಚೇರ್ಮನ್ ಅಂದ್ರೆ ಬಿಜೆಪಿ. ಆ ತರ ಇದ್ದಾಗ ಇವಾಗ ಅಲ್ಲಿ ಮೂರು ಟರ್ಮು ಬಿಜೆಪಿ ಚೇರ್ಮನ್ಗಳೇ ಆಗ್ತಾ ಇದ್ದಾರೆ. ಬಟ್ ನನ್ನ ವಾರ್ಡ್ಗೆ ನಾನು ಇಂಡಿಪೆಂಡೆಂಟ್ ಆಗಿ ಗೆದ್ದಿರೋದ್ರಿಂದ ನನ್ಗೇನು ಸಿಗ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಅದು ಹೆಣ್ಮಕ್ಳ ಕಡೆಯಿಂದ ನನ್ನನ್ನ ಕೆಟ್ಟದಾಗಿ ಬೈದ ಅಂತ ಹೇಳಿ ಆ ಕಂಪ್ಲೇಂಟ್ ಮಾಡ್ತಾರೆ ಬಿಟ್ರೆ ನಾವು ಯಾವ ಹೆಣ್ಮಕ್ಳನ್ನು ಕೆಟ್ಟದಾಗಿ ಬೈದಿಲ್ಲ. ನಮ್ಗ ನೀವು ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಕಲ್ಲುಬಾಳು ಪಂಚಾಯತಿ ಪೂರ್ತಿ ಊರು ಇಡೀ ಪೂರ್ತಿ ಮೂವತ್ತಾರು ಮೆಂಬರ್ ಇದಲ್ಲ, ವಾರ್ಡ್ಗಳಲ್ಲೇ ಹೋಗಿ ಕೇಳ್ಬಿಡಿ. ಗಲಾಟೆ ಆಗಿರ್ಬೋದು. ಗಲಾಟೆ ಏನಕ್ಕಾಗಿದೆ? ಅಲ್ಲಿ ನಡೀತಕ್ಕಂತ ಅನ್ಯಾಯಿಕ ಗಲಾಟೆ ಆಗಿದೆ ಬಿಟ್ರೆ ಬೇರೆ ಯಾವ ವಿಚಾರಕ್ಕೂ ಆಗಿಲ್ಲ.
ಏನಿವತ್ತು ಕಲ್ಲುಬಾಳು ಪಂಚಾಯಿತಿ ಪಿ ಡಿ ಒ ಮೇಲೆ ಏನು ನಾವು ಅಲಿಗೇಷನ್ ಮಾಡ್ತಾ ಇದ್ದೀರಿ ಅಂದರೆ, ಇಲ್ಲಿಂದ ನಾವು ಎಲ್ಲೇ ಎಲ್ಲೇ ಹೋದರೂ ನಮ್ಮ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ನಡೀತಾನೇ ಇದೆ. ದಲಿತರು ಎಲ್ಲೂ ಒಂದು ವ್ಯವಸ್ಥೆಯ ರೀತಿಯಾಗಿರಬಾರ್ದು, ಅವ್ರ ಮೇಲೆ ಯಾವುದೇ ಒಂದು ರೀತಿ ಕಣ್ಣು ಮನುವಾದಿಗಳಿಗೆ, ಅದರಿಂದ ಅವ್ರು ಏನು ಸಾಧನೆ ಮಾಡ್ತಾರೋ ಗೊತ್ತಿಲ್ಲ. ಬಹಿಷ್ಕಾರ ಅಂತೇಳಿ ಯಾವ ಒಂದು ರೆಜುಲೇಷನ್ಸ್ ಬುಕ್ಕಲ್ಲಿ ಒಂದು ಭ್ರಷ್ಟ ಅಧಿಕಾರಿ ಬರೀತಾರೆ ಅಂದರೆ ನೀ ನಾಚಿಕೆ ಆಗಬೇಕು ಅವನಿಗೆ. ಏನು ಬರಿಬೇಕು ಏನು ಬರಿಬಾರ್ದು ಅಂತ ಅರಿವಿಲ್ಲದೆ ಅವ್ರು ಈ ಬ ಈ ಜಾಗಕ್ಕೆ ಬಂದು ಕೂತಿದ್ದಾರೆ ಅಂದರೆ ಅವ್ರಿಗೆ ಈ ಈ ಜಾಗಕ್ಕೆ ಅಲ್ಲಿ ಮಾಡೋಂಥ ಕೆಲಸಕ್ಕೆ ನಾಚಿಕೆ ಅಂತೂ ಅವನಿಗೆ ಆಗಲೇಬೇಕು. ಅಲ್ಲಿನ ಅಧಿಕಾರಿಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ ನಡೆಯೋದೇ ಒಂದು, ಹಾಕೋದೇ ಒಂದು. ಹೆಣ್ಮಕ್ಳ ಮೇಲೆ ಹೆಣ್ಮಕ್ಳನ್ನ ಬೈದರು ಅಂದಾಗ ಒಂದು ಯಾವ್ದಾದ್ರು ಒಂದು ವಿಡಿಯೋ ಇದೆಯಾ? ಇಲ್ಲ, ಎಲ್ಲ ಪ್ರತಿಯೊಂದಕ್ಕೂ ಎಲ್ಲ ತೊಗೊಂಬಂದು ಇಡ್ತಾರೆ. ಏನೋ ಅವು ಆಗಂದಿದ್ದಾರೆ ಈಗಂದಿದ್ದಾರೆ ಅಂತ ತೊಗೊಂಬಂದು ಅದಕ್ಕೆ ಒಂದು ವಿಡಿಯೋ ಮಾಡಿರ್ಬೇಕು ಅವರು. ಏನು ಇಲ್ಲದೇ ಒಂದು ಈಗ ಪ್ರೆಸೆಂಟ್ ಒಂದು ಮೆಂಬರ್ ಆಗಿರೋಂಥ ಮಂಜುನಾಥನ ಮೇಲೆ ಇಲ್ಲದೇ ಇರೋಂಥ ಅಪವಾದಗಳನ್ನ ಹೊರಿಸಿ ಬಹಿಷ್ಕಾರ ಅಂತ ಹೇಳ್ಬಿಟ್ಟು ರೆಜುಲೇಷನ್ ಬುಕ್ಕಲ್ಲಿ ಮಾಡಿರೋಂಥ ಪಿ ಡಿ ಒ ಅಧಿಕಾರಿಗಳಿಗೆ ಈ ಈ ಕೂಡಲೇ ಅವ್ರನ್ನ ಬಂಧಿಸಬೇಕು, ಕಾನೂನು ರೀತಿಯಲ್ಲಿ ಅವರಿಗೆ ಶಿಕ್ಷೆ ಆಗಬೇಕು, ಸೇವೆಯಿಂದ ವಜಾಗೊಳಿಸಬೇಕು. ವಜಾಗೊಳಿಸಿಲ್ಲ ಅಂದ ಪಕ್ಷದಲ್ಲಿ ನಾವು ಕ ಏನಿದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದ ಏನು ನಾವೆಲ್ಲ ಸದಸ್ಯರಿದ್ದಾರೆ ಅವ್ರ ಮೇಲೆ ಉಗ್ರವಾದ ಹೋರಾಟ ಮಾಡ್ತೀವಿ. ಹಾಗೆ ಅಲ್ಲಿನ ಏನು ಸಹ ಅಧ್ಯಕ್ಷರಿದ್ದಾರೆ, ಅಲ್ಲಿನ ಮೆಂಬರ್ಸ್ ಏನಿದ್ದಾರೆ, ಅವರಲ್ಲಿ ಏನು ಅವ್ರಿಗೆ ವಿಟ್ನೆಸ್ಗಳು ಏನಿದೆ ಅವ್ರ ಮೇಲೆಲ್ಲ ಕೇಸ್ ಫ ದಾಖಲೆ ಆಗಬೇಕು, ಅವ್ರಿಗೊಂದು ಪನಿಷ್ ಆಗಬೇಕು. ಅವ್ರಿಗೆ ನಮ್ಮ ಮೇಲೆ ಏನಂತ ಎಪ್ಪತ್ತೆಂಟು ವರ್ಷ ಆಗಿದೆ ನಮಗೆ ಸ್ವತಂತ್ರ ಬಂದು, ಎಪ್ಪತ್ತೆಂಟು ವರ್ಷಗಳಿಂದ ಇದೇ ರೀತಿ ನಮ್ಮ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಈಗ ಪ್ರತಿಯೊಂದು ದಿನನಿತ್ಯ ನಡೀತಾನೇ ಇದೆ. ಇದಕ್ಕೆ ಸ್ವಲ್ಪನೂ ನಮಗೆ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗುತ್ತೆ. ಸಂವಿಧಾನದಡಿ ಹುಟ್ಟಿ ಈ ನಮ್ಮ ಏನು ಸಂವಿಧಾನದಡಿ ಎಲ್ಲ ಚೇರ್ಮನ್ ಎಮ್ ಎಲ್ ಎಗಳು ಪ್ರತಿಯೊಂದು ಎಲ್ಲ ನಮ್ಮ ಸಂವಿಧಾನದ ಅಡಿನೇ ಆಗಿದ್ದಾರೆ. ಆಗ ಹಾಗೇನು ಇವ್ರಿಗಿನ್ನೂ ಅರಿವಾಗಿಲ್ಲ ಅಂತ ಹೇಳಿದ್ರೆ ಇವ್ರಿಗೆ ನಾಚಿಕೆ ಆಗಬೇಕು. ಅಲ್ಲಿಂದ ಏನು ಕಲ್ಲುಬಾಳು ಪಂಚಾಯತಿ ಏನು ಅಧ್ಯಕ್ಷರುಗಳಾಗಿದ್ದಾರೆ ಅವರು ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಹಾಗೆ ಅಲ್ಲಿರೋ ಮೆಂಬರ್ಸ್ಗಳೇನಿದ್ದಾರೆ ಅವ್ರ ಮೇಲೆ ಕಾನೂನು ಅಡಿ ಕ್ರಮ ಜರುಗಿಸಬೇಕು. ನಮ್ಮ ಪೊಲೀಸ್ ಇಲಾಖೆಗೆ ಇದನ್ನು ಮುಟ್ಟಿಸಿ. ಹಾಗಾಗಿ ಮತ್ತು ಈಗೇನು ನಮ್ಮ ಮಂಜುನಾಥ್ ಅವ್ರ ಮೇಲೆ ಆಗಿರೋಂಥ ಎಫ್ ಐ ಆರ್ ಏನಾಗಿದೆ ಅವ್ರು ಅದನ್ನು ಕ್ಷಮೆ ಕೇಳಿ ಅವ್ರನ್ನ ಅಲ್ಲಿ ಒಂದು ವ್ಯವಸ್ಥಿತವಾಗಿರೋಂಥ ಜಾಗದಲ್ಲಿ ಅವ್ರನ್ನ ಮತ್ತೆ ಅವ್ರನ್ನ ಕರ್ಕೋಬೇಕು ಅಂತ ಹೇಳಿದ ಈ ಮುಖಾಂತರ ನಾವು ಕೇಳ್ತಾ ಇದ್ವಿ. ಹಾಗೆ ನಮ್ಮ ಏನು ಮಾಧ್ಯಮ ಮಿತ್ರರಲ್ಲಿ ಏನು ಹೇಳ್ತಾ ಇದ್ದೀವಿ ಅಂದರೆ, ಇಲ್ಲಿ ನಡೆಯೋದನ್ನಷ್ಟೇ ನೀವು ತೋರಿಸಿ, ನಡೆಯೋದನ್ನಷ್ಟೇ ನೀವು ತೋರಿಸ್ಬೇಕು. ಯಾಕಂದರೆ ಇದೆಲ್ಲ ಸತ್ಯವಾದ ಸಂಗತಿಗಳು. ನಾವೆಲ್ಲ ದಲಿತರಾಗಿರೋಂಥ ಒಂದೇ ಕಾರಣಕ್ಕೂ ಈಗಲೂ ನಮ್ಮೆಲ್ಲ ದಬ್ಬಾಳಿಕೆಗಳು ನಡೀತಾ ಇದೆ. ದಯವಿಟ್ಟು ನಿಮ್ಮಲ್ಲಿ ಒಂದು ವಿನಂತಿ ಮಾಡ್ಕೋತಾ ಇದ್ದೀವಿ, ಸತ್ಯಾಸತ್ಯತೆಗಳಿಗೆ ನೀವು ಆಹ್ವಾನ ಕೊಟ್ಟು ನಮಗೆ ನ್ಯಾಯ ದೊರಕಿಸಬೇಕು ಅಂತ ಈ ಮುಖಾಂತರ ಕೇಳ್ತಾ ಇದ್ದೀನಿ. ರೇಣುಕಾ ಬೊಮ್ಮಸಂದ್ರ, ಮಹಿಳಾ ರಾಜ್ಯಾಧ್ಯಕ್ಷ.
ಜೈ ಭೀಮ್, ಜೈ ಭೀಮ್. ಆತ್ಮೀಯ ಮಾಧ್ಯಮ ಮಿತ್ರರೇ, ಏನು ಇವತ್ತಿನ ದಿನ ತಡವಾಗಿ ನಮ್ಮ Anekal doctor B R Ambedkar ಯುವ ಸಂಘ ರಾಜ್ಯ ಸಮಿತಿಗೆ ತಡವಾಗಿ ಒಂದು ಭ್ರಷ್ಟ ಅಧಿಕಾರಿಯಾದ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಭ್ರಷ್ಟ ಅಧಿಕಾರಿಯಾದ ಪಿ ಡಿ ಒ ಲಕ್ಷ್ಮೀನಾರಾಯಣ ಅವರು ಒಂದು ಸರ್ವ ಸಮಾನತೆ ಸಭೆಯಲ್ಲಿ ಒಂದು ಬಹಿಷ್ಕಾರ ಪದವನ್ನು ಬಳಕೆ ಮಾಡಿ ಒಂದು ಸರ್ವ ಸಮಾನತೆ ಸಭೆಯಲ್ಲಿ ಒಂದು ಬರೆದಿದ್ದಾರೆ.
ಈ ಬಹಿಷ್ಕಾರ ಪದ ನಾಗರಿಕ ಸಮಾಜದಲ್ಲಿ ತಲೆ ತಗ್ಗಿದಂಥ ವಿಚಾರವಾಗಿದೆ. ಏನಿವತ್ತು ಭಾರತ ಸಂವಿಧಾನ ಎಲ್ಲ ಪ್ರಜೆಗಳಿಗೂ ಸಮಾನತೆ ಸಂವಿಧಾನ ಅಡಿಯಲ್ಲಿ ಇವತ್ತು ಎಲ್ರಿಗೂ ಇವತ್ತು ಸಹಬಾಳ್ಗೆಯಿಂದ, ಸಮಾನತೆಯಿಂದ, ಸೋದರತೆಯಿಂದ ಇರ್ತಕ್ಕಂಥ ಸಂವಿಧಾನ. ಈ ಸಂವಿಧಾನ ಬಂದು ಇವತ್ತು ಐವತ್ತು ಎಪ್ಪತ್ತು ನಾಲ್ಕು ವರ್ಷಗಳಾದರೂ ಸಹ, ಅಲ್ಲಿಂದ ಇಲ್ಲಿ ಎಪ್ಪತ್ತು ಎಂಟು ವರ್ಷಗಳಾಗಿದ್ದರೂ ಸಹ ಅಲ್ಲಿಂದ ಇಲ್ಲಿ ತನಕ ಅತ್ಯಾಚಾರ, ದೌರ್ಜನ್ಯಗಳು, ದಬ್ಬಾಳಿಕೆಗಳು, ಗೂಂಡಾಗಿರಿ, ಅಪಮಾನಗಳು, ಅವಮಾನಗಳು ನಡೀತಾನೇ ಬರ್ತಾಯಿದೆ. ಇದೆಲ್ಲ ಹೋಗಲಾಡಿಸ್ಬೇಕಾದ್ರೆ ಶಿಕ್ಷಣ, ಸಂಘಟನೆ, ಹೋರಾಟದ ಮುಖಾಂತರ ಯಾವುದೇ ಭ್ರಷ್ಟ ಅಧಿಕಾರಿಯಿಂದ, ಯಾವುದೇ ರಾಜಕೀಯ ಅಧಿಕಾರಿಗಳಿಂದ ಸಾಧ್ಯವಿಲ್ಲ. ಬಂಧುಗಳೇ, ಈ four twenty P D O, eight forty P D O, ಕಿಡಿಗೇಡಿ ಪಿ ಡಿ ಒನ್ನು ಈ ಕೂಡಲೇ ಸಂಬಂಧಪಟ್ಟ ತಾಲೂಕು ಪಂಚಾಯತಿ ಇ ಒ ಅವರು ಕೂಡಲೇ ನಾವು ಕೊಟ್ಟಿರ್ತಕ್ಕಂಥ ಮನವಿಯನ್ನು ಸ್ವೀಕಾರ ಮಾಡಿ ಕೂಡಲೇ ಎಚ್ಚೆತ್ತುಕೊಂಡು ಆ ಫೋರ್ ಟ್ವೆಂಟಿ ಏಯ್ಟ್ ಫಾರ್ಟಿ ಕಿಡಿಗೇಡಿ ಭ್ರಷ್ಟ ಲಕ್ಷ್ಮೀ ನಾರಾಯಣವನ್ನು ಸೇವೆಯಿಂದ ವಜಾ ಮಾಡಿ ಆತನ ಮೇಲೆ ಎಸ್ ಸಿ ಎಸ್ ಟಿ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಸಂಬಂಧಪಟ್ಟ ಪೊಲೀಸರಿಗೆ ಮಾಹಿತಿ ಕೊಟ್ಟು ಅವರನ್ನು ಬಂಧಿಸಬೇಕು ಅಂತ ಹೇಳ್ತಿದ್ದೀನಿ. ಒಂದು ಪಕ್ಷ ಒಂದು ಪಕ್ಷ ನೀವೇನೋ ಆ ಫೋರ್ ಟ್ವೆಂಟಿ ಏಯ್ಟ್ ಪಾರ್ಟಿಯನ್ನು ಕಿಡಿಗೇಡಿ ಒಂದು ಪಿ ಡಿ ಒ ಲಕ್ಷ್ಮೀನಾರಾಯಣ ನೀವು ಒಂದು ಕಾನೂನು ಅಡಿಯಲ್ಲಿ ಅದನ್ನ ಸೇವೆಯನ್ನು ವಜಾ ಮಾಡಲಿ ಅಂದರೆ ನಾವು ಅತಿ ಜಲ್ದಿ ಕೂಡಲೇ ಈಗಾಗಲೇ ನಿಮ್ಗೆ ಮೌಖಿಕವಾಗಿ ಫೋನ್ ಮುಖ ನಿಮ್ಗೆ ಕರೆ ಕೊಟ್ಟಿದ್ರಿ, ಸ್ವಾಮಿ ಹಿಂಗಾಗಿದೆ ದಯವಿಟ್ಟು ಪರಿಗಣಿಸಿ ಹೇಳಿದಿರಿ. ಇಲ್ಲ ನಾನು ಕೋರ್ಟಾಗಿದ್ದೀನಿ, ಬರ್ತೀನಿ, ನಾಳೆ ಬಂದು ನಾನು ಕ್ರಮ ತಗೊಂಡು ಹೇಳಿದ್ದಾರೆ. ಬಂದು ಪಿ ಡಿ ಒ ಅವರೇ, ಈ ಅವರೇ, ನಿಮ್ಗೊಂದು ಮಾತು ಹೇಳ್ತಾ ಇದ್ದೀನಿ, ಒಂದು ಮಾತು ಹೇಳ್ತೀನಿ, ದಯವಿಟ್ಟು ನೀವು ಅರ್ಥ ಮಾಡ್ಕೊಬೇಕು. ಇಂದಲ್ಲ ನಾಳೆ, ಮುಂದಲ್ಲ ನಾಳೆ, ಇವತ್ತು ಹಾಕಿದ ಶೂಟು, ಇವಾಗ ಹಾಕಿದಂಥ ಬೂಟು, ಈಗ ಹಾಕಿದ ಪ್ಯಾಂಟು, ಶರ್ಟು, ಪೆನ್ನು, ಪೇಪರು ಯಾರಿಂದ ಬಂತು ನೀವು ಅರ್ಥ ಮಾಡ್ಕೊಳ್ಳಲ್ಲ. ಸಂವಿಧಾನ ಅಡಿಯಲ್ಲಿ ಇವತ್ತು ಅಧಿಕಾರ ಪಡ್ಕೊಂಡು, ಇವತ್ತು ಸಂವಿಧಾನ ಅಡಿಯಲ್ಲಿ ಅಧಿಕಾರ ಪಡೆದುಕೊಂಡು ಇವತ್ತು ಕಾನೂನುಬದ್ಧವಾಗಿ, ಕಾನೂನು ವಿರೋಧವಾಗಿ, ಕಾನೂನು ಬಾಹಿರವಾಗಿ ಒಂದು ಚಟುವಟಿಕೆ ಮಾಡೋದು. ಅಲ್ಲಿರ್ತಕ್ಕಂಥ ಫೋರ್ ಟ್ವೆಂಟಿಗಳು ಮೆಂಬರ್ಗಳು, ಫೋರ್ ಟ್ವೆಂಟಿಗಳು ಮೆ ಅಧ್ಯಕ್ಷರುಗಳೆಲ್ಲ ಒಂದು ಮುಂದುವರಿದ ಸಮುದಾಯದ ಜನರ ಮಾತು ಕೇಳಿ ಅಲ್ಲಿ ಅಯೋಗ್ಯ ಒಬ್ಬ ಬೇವರ್ಸಿ ನನ್ನ ಮಗ ಅವನು, ಅವನಿಗೆ ಬೈಬಾರ್ದು, ಬೈತೀನಿ, ನಮ್ಮ ಮೇಲೆ ಒಂದು ಕೇಸ್ ಆದರೆ ಪರವಾಗಿಲ್ಲ, ನಾವು ಜೈಲಿಗೆ ಹೋಗೋ ರೆಡಿನೇ. ಫೋರ್ ಟ್ವೆಂಟಿ ಪಿ ಡಿ ಒ ಅಯೋಗ್ಯ ಅವನು ಲಕ್ಷ್ಮೀನಾರಾಯಣ ಸೇವೆಯಿಂದ ವಜಾ ಮಾಡಬೇಕು. ಏ ಲಕ್ಷ್ಮೀನಾರಾಯಣ, ನೀ ತಿದ್ಕೊಂಡ್ಲೆ ನಾವೇ ನೀವು ತಕ್ಕ ಪಾಠ ಕಲಿಸ್ತೀರಿ, ನಿನಗೆ ಬುದ್ಧಿ ಕಲಿಸ್ತೀರಿ, ನಿನಗೆ ಹೆಂಗೆ ಮಾಡಬೇಕು ಪೂಜೆ ಕಲಿಸೋ ನಮ್ಮ ಸಂಘಟನೆ ಗೊತ್ತು ಅಂತ ಹೇಳ್ತಾ ಇದ್ದೀನಿ.
ಅಲ್ಲ ಸರ್, ಪಂಚಾಯತಿ ಸದಸ್ಯರಲ್ಲ ಅಲ್ಲ ಸರ್, ಪಂಚಾಯತಿ ಸದಸ್ಯರು ಕೂಡ ಅಧ್ಯಕ್ಷರು ಕೂಡ ಅದರಲ್ಲಿ
ಇದರಲ್ಲಿ ಪಂಚ ಪಂಚಾಯತಿ ಮೆಂಬರ್ಗಳು ಅಲ್ಲಿ ಕಿಡಿಗೇಡಿಗಳು ಅವರೇ,
ಹೌದೌದು ಹೌದು, ಇದ್ದಾರೆ, ಅಧ್ಯಕ್ಷರು ಇದ್ದಾರೆ, ಮೆಂಬರ್ಗಳು
ಅವರು ಕೂಡ ಸಹಿ
ಅಲ್ಲಿ
ಇದ್ದಾರೆ.
ಮಾಡಿರೋದು.
ಪಂಚಾಯತಿ ಮೆಂಬರು ಕಿಡಿಗೇಡಿಗಳೇ, ಫೋರ್ ಟ್ವೆಂಟಿಗಳೇ, ಅಲ್ಲಿರ್ತಕ್ಕಂಥ ಚೇರ್ಮನ್ಗಳು ಸಹ ಫೋರ್ ಟ್ವೆಂಟಿ ಮುಂದುವರಿದ ಸಮುದಾಯದವರು ಅವರು.
ಹೌದು, ಅವರೆಲ್ಲ ರಾಜೀನಾಮೆ ಕೊಡಬೇಕು.
ಅಲ್ಲಿ ಎಸ್ ಸಿ ಸಮುದಾಯ ಅಲ್ಲ, ಒಂದು ಎಸ್ ಸಿ ಸಮುದಾಯ ಮೆಂಬರ್ಸ್ ಇದೆ, ಒಂದು ಇಬ್ಬರು ಮೂವರು ಇರ್ಬೋದು.
ಇದ್ದಾರೆ, ಸ್ವಲ್ಪ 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 ಜನ ಇದ್ದಾರೆ.
ಅವ್ರು ಬಿಟ್ಟರೆ ಎಲ್ಲ ಜಾತಿವಾದಿಗಳೇ, ಮನುವಾದಿಗಳೇ. ಆ ಮನುವಾದ ಸಮುದಾಯದ ಮಾತು ಕೇಳಿ ಅಲ್ಲಿ ಫೋರ್ ಟ್ವೆಂಟಿ ಕಿಡಿಗೇಡಿ ಅವನು ಪಿ ಡಿ ಒ ಲಕ್ಷ್ಮೀನಾರಾಯಣ ಒಬ್ಬ ದಲಿತನ ವಿಚಾರ ತಿಳಿದು, ಜಾತಿಯನ್ನು ತಿಳಿದು ನೀನು ಪಂಚಾಯತಿಗೆ ಬರಬಾರ್ದು ಅಂದ್ಬಿಟ್ಟು ಒಂದು ಬಹಿಷ್ಕಾರ ಬರಿಬೇಕಂದ್ರೆ ನಿನಗೆ ಹೇಳ್ಕೊಂಟವ್ರು ಯಾರು, ಮಾಡಿದವರು ಯಾವ ಕಾನೂನು ಅಡಿಯಲ್ಲಿ ಐತೆ, ಯಾವ ಸಂವಿಧಾನ ಇದೆ, ಯಾವ ಪ್ರಜಾಪ್ರಭುತ್ವದಲ್ಲಿ ಇದೆ ನಿಮಗೆ ಬಹಿಷ್ಕಾರ ಬರಬೇಕಾ? ಇನ್ನು ಹನ್ನೆರಡನೇ ಶತಮಾನದಲ್ಲಿತ್ತು, ಬುದ್ಧನ ಕಾಲದಲ್ಲಿತ್ತು, ಬಸವಣ್ಣನ ಕಾಲದಲ್ಲಿತ್ತು, ಇಂದಿರಾ ಗಾಂಧಿ ಕಾಲದಲ್ಲಿತ್ತು ಬಹಿಷ್ಕಾರ. ಈಗ ಇಂದಿರಾ ಗಾಂಧಿ ಕಾಲ ಅಲ್ಲ, ಇದು ಭಾರತ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ, ಪ್ರಜಾಪ್ರಭುತ್ವ ಸಂವಿಧಾನ. ನಾವೆಲ್ಲರೂ ಬದುಕ್ತಾ ಇದ್ದೀರಿ. ಆ ಸಂವಿಧಾನ ಇರುವಾಗ ನಮಗೆ ಇವತ್ತು ನ್ಯಾಯ ಇಲ್ಲ, ಅನ್ಯಾಯ ಇರದೆ ಹೋದು ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಈ ನಮ್ಮ ನ್ಯಾಯ ಸಿಗ್ಬೋದ್ರೆ ಶಿಕ್ಷಣ ಸಂಘಟನೆ ನಿಮ್ಗೆ ಹೋರಾಟದ ಮುಖಾಂತರ ನೀವು ಟಕ್ಕ ಬುದ್ಧಿ ಕಲ್ಸನ್ನು ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ಜೈ ಭೀಮ್. ಅದೇ ರೀತಿ ನಾವು ಆ P D O four twenty ಲಕ್ಷ್ಮೀನಾರಾಯಣಗೆ ಎಷ್ಟೋ ಬಾರಿ ಮ ನಮ್ಮ ಅದೇ ಗ್ರಾಮದ ಕಳ್ಳಬಾಲು ನಮ್ಮ ಮುನಿಕೃಷ್ಣಪ್ಪ ಮೇಷ್ಟ್ರು ಸಹ ಒಂದು ತಕರಾರು ವಿಚಾರವಾಗಿ, ಆಸ್ತಿ ವಿಚಾರವಾಗಿ ನಾವೆಲ್ಲ ಮನೆಗಳು ಕೊಟ್ಟು ಹಿಂಗೆಲ್ಲ ಹಿಂಗೆ ಹಿಂಗೆಲ್ಲ ಅದನ್ನ ಒಂದು ಒಳ್ಳೇದು ಮಾಡಪ್ಪ, ಅದಕ್ಕೊಂದು ಒಳ್ಳೇದಾಗಲಿ, ಅದನ್ನ ಕಾರು, ಟ್ಯಾಕ್ಟ್ರು, ಸಂಬಂಧಪಟ್ಟ ಟೆಂಪೋಗಳೆಲ್ಲ ಎಲ್ಲ ಒಂದು ಕಡೆ ಸಿಕ್ಕಾಕೊಂಡು ಮುನ್ನಾಕಿ ಆಪೋಸಿಟ್ ಅವ್ರಿಗೆಲ್ಲ ತೊಂದರೆ ಕೊಡ್ತಾರೆ ಒಂದು ವಿರೋಧಿಗಳು, ಅವ್ರಿಗೆಲ್ಲ ಒಂದು ಒಳ್ಳೇದು ಮಾಡಪ್ಪ. ಪಿ ಯು ಅವರು ಒಂದು ಲೆಟ್ರ್ ಹಾಕಿ ಸಹ ಆ ಲೆಟ್ರನ್ನ ತಿಕ್ಕದ ಕೆಳಗೆ ಹಾಕ್ಕೊಂಡು ಆ ಜ ಲೆಟ್ರನ್ನು ಬೇಜವಾಬ್ದಾರಿ ಮಾಡಿ ಇದುವರೆಗೂ ಅವ್ರಿಗೆ ನ್ಯಾಯ ಸಿಗ್ತಾ ಇಲ್ಲ. ಆ ನ್ಯಾಯ ಕೊಡಿಸ್ಬೇಕು. ಒಂದು ಪಕ್ಷ ಮಂಜುಗೆ ಮತ್ತು ಆ ಮೇಡಿಸ್ಟಿಗೆ ನ್ಯಾಯ ಸಿಕ್ಕಲಿ ಅಂದರೆ ನಿನಗೆ ಪಾಠ ಕಲಿಸ್ತೀರಿ, ಪಕ್ಕ ಶಿಕ್ಷೆ ಕೊಡ್ತೀರಿ, ನಿನಗೆ ಬುದ್ಧಿ ಕಲಿಸ್ತೀನಿ ಹೇಳ್ತಾ ನಾನು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.